ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ, ಮೆಗಾ XL ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್ ಇದು 17.
ಓನರ್ ಎಷ್ಟಾಗಿದ್ದಾರೆ?
ಓನರ್ನ ಸೆಕೆಂಡು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶು.
ಕ್ಯಾಶ್ ಐತೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಸರ್ ಈಗ 53,000 ರನ್ನಿಂಗ್ ಆಗಿದೆ ಸರ್.
53 ಅಷ್ಟೇ ನೋಡಿರೋದು?
ಹಾಂ, 53,000 ಓಡಿದೆ.
Tyre condition?
Tyre ಎಲ್ಲ ಒಂದು 35-40% ಇದೆ ಸರ್. ಎಲ್ಲ ಶೋರೂಮ್ ಟೈರ್ಗಳು ಯಾವ ಇನ್ನೂ ಚೇಂಜ್ ಆಗಿಲ್ಲ ಗಾಡಿಗೆ ಅದು.
ಹೌದಾ?
ಹಾಂ.
ಶೋರೂಮ್ ಟೈರ್ ಎಲ್ಲ ಇದೆಯಾ?
ಹಾಂ, ಶೋರೂಮ್ ಟೈರೆಲ್ಲ ಇದೆ ಗಾಡಿ.
ಇಂಜಿನ್ ಕಂಡೀಷನ್?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಗಾಡಿ ಓಡೇ ಇಲ್ಲ ಸರ್, ತುಂಬ ಒರಿಜಿನಲ್ ಕಂಡೀಷನಲ್ಲಿದೆ ಗಾಡಿ, ಚೆನ್ನಾಗಿದೆ.
ಹಿಂದ್ಗಡೆ ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗೈತೆ?
ಬ್ಯಾಕ್ ಎಲ್ಲ ತುಂಬ ಚೆನ್ನಾಗಿದೆ, ಶೋರೂಮ್ ಗಾಡಿ ಥರ ಇದೆ ಸರ್ ಗಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರು ಆ ಥರ?
ಏನಿಲ್ಲ ಸರ್, ಏನು ಮಾಡಿಲ್ಲ ಅದಕ್ಕೆ.
ಆ ಥರ ಏನು ಮಾಡಿಸಿಲ್ಲ?
ಏನು ಮಾಡಿಲ್ಲ, ಶೋರೂಮ್ ಕಂಡೀಷನಲ್ಲಿ ಏನು ಬರುತ್ತೆ ಹಂಗೆ ಇದೆ ಗಾಡಿ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಸರ್ ಮೈಲೇಜು ಒಂದು 17ರಿಂದ 18 ಬರುತ್ತೆ ಸರ್.
17ರಿಂದ 18.
17-18 ಬರುತ್ತೆ.
ಲೊಕೇಶನ್ ಗಾಡಿ ಇರೋದು?
ಸರ್ ಇದು ಲೊಕೇಶನ್ನು ಮೈಸೂರು.
ಮೈಸೂರು ಯಾವ ಏರಿಯಾದಲ್ಲಿ ಮೈಸೂರಲ್ಲಿ?
ಮೈಸೂರು ಇಲ್ಲಿ ಮೈಸೂರು ಪಕ್ಕ ಇನ್ಕಲ್ಲು ಸರ್.
ಇಳಕಲ್?
ಇನ್ಕಲ್ ಇನ್ಕಲ್.
ಇನ್ಕಲ್ ಇನ್ಕಲ್.
ಹಾಂ.
ಹ್ಞೂ, ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್ ನಾವು ಒಂದು 3.25 ಹೇಳ್ತಾ ಇದ್ದೀವಿ ಸರ್.
3.25.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡೋಣ ಸರ್, ಬರಲಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ.
ಒಂದು 5ರಿಂದ 10 ಸಾವಿರ ಬಿಡ್ತೀರಾ?
ಹಾಂ, ಒಂದು 10,000 ಮಾಡಿಕೊಡೋಣ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ, ಒಂದು 10,000 ಬಿಟ್ಟು ಮಾಡಿಕೊಡೋಣ.
ಈಗ 3.25 ಹೇಳ್ತಿದ್ದೀರಾ?
ಹಾಂ, 3.25 ಹೇಳ್ತಾ ಇದ್ದೀವಿ.
ಹ್ಞೂ.
ಒಂದು 3.15 ತಗೊಂಡು ಒಂದು 3.10ಕ್ಕೆ ಬಂದರೆ ಬಿಟ್ಕೊಡೋಣ ಅಂತ.
ಫೈನಲು?
ಹಾಂ ಹೌದು.
3.10.
ಹಾಂ, 3.10. ಗಾಡಿ ತುಂಬ ಚೆನ್ನಾಗಿದೆ ಅದರಿಂದ.
ಓಕೆ. ಹ್ಞೂ, ಓಕೆ ಸರ್, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಗಲಿ ಸರ್, ಖಂಡಿತ.
Thank you ಅಣ್ಣ.
ಹಾಂ, ಓಕೆ ಸರ್, thank you.